ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇವತ್ತಿನ ಮೊದಲನೇ ಪ್ರಶ್ನೆ, ಪೀರ್ ಪಂಜಾಲ್. ಸೊ ಪೀರ್ ಪಂಜಾಲ್ ಶ್ರೇಣಿಯು ಈ ಕೆಳಗಿನ ಯಾವ ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇದೆ ಅಂತ ಪ್ರಶ್ನೆನ ಕೇಳಿದ್ದಾರೆ. ಸೊ ಪೀರ್ ಪಂಜಾಲ್ ಶ್ರೇಣಿ ಪೀರ್ ಪಂಜಾಲ್ ಶ್ರೇಣಿ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಜಮ್ಮು ಮತ್ತು ಕಾಶ್ಮೀರ ಸರಿಯಾದ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯವು ಭಾರತದಲ್ಲಿ ಕಾಫಿಯನ್ನು ಹೆಚ್ಚು ಉತ್ಪಾದಿಸುತ್ತದೆ? ಸೊ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಕಾಫಿಯನ್ನು ಉತ್ಪಾದಿಸುವ ರಾಜ್ಯ ಯಾವುದಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ನಮ್ಮ ಕರ್ನಾಟಕವು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಾಫಿಯನ್ನು ಉತ್ಪಾದಿಸುತ್ತದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿನ ಪಶ್ಚಿಮ ಘಟ್ಟಗಳ ಅತ್ಯುನ್ನತ ಶಿಖರ, ದಕ್ಷಿಣ ಭಾರತದ ಅತ್ಯುನ್ನತ ಬಿಂದು ಮತ್ತು ಹಿಮಾಲಯ ಕಾರಕೋರಂ ವ್ಯವಸ್ಥೆಯ ಹೊರಗಿನ ಭಾರತದ ಅತಿ ಎತ್ತರದ ಬಿಂದು ಯಾವುದಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅನೈಮುಡಿ ಕೇರಳ ಸರಿಯಾದ ಉತ್ತರ ಆಗಿರುತ್ತೆ. ಸೊ ವಿದ್ಯಾರ್ಥಿಗಳು ಪ್ರಶ್ನೆ ದೊಡ್ಡದಾಗಿದೆ ಅಂತ ಬಿಡೋಕೆ ಹೋಗಬಾರ್ದು, ಅದನ್ನು ಸರಿಯಾಗಿ ಓದಿ ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನು ಪಡಬೇಕಾಗತ್ತೆ. ಇಲ್ಲಿ ಕೇಳಿರೋ ಪ್ರಶ್ನೆ, ಭಾರತದಲ್ಲಿನ ಪಶ್ಚಿಮ ಘಟ್ಟಗಳ ಅತ್ಯುನ್ನತ ಶಿಖರ, ಬಾ ದಕ್ಷಿಣ ಭಾರತದ ಅತ್ಯುನ್ನತ ಬಿಂದು ಮತ್ತು ಹಿಮಾಲಯ ಕಾರಕೋರಂ ವ್ಯವಸ್ಥೆ ಹೊರಗಿನ ಭಾರತದ ಅತಿ ಎತ್ತರದ ಬಿಂದು ಯಾವುದೆಂದರೆ ಅನೈಮುಡಿ ಕೇರಳ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಭಾರತದ ಕೆಳಗಿನ ಯಾವ ರಾಜ್ಯಗಳು ತನ್ನ ಗಡಿಯನ್ನು ಕನಿಷ್ಠ ಮೂರು ಇತರ ದೇಶಗಳೊಂದಿಗೆ ಹಂಚಿಕೊಂಡಿದೆ ಅಂತ ಪ್ರಶ್ನೆ ಕೇಳಿದರೆ. ಸೊ ಈ ಒಂದು ಪ್ರಶ್ನೆಗೆ ಕೊಟ್ಟಿರೋ ಆಪ್ಷನ್ಗಳು ಸಿಕ್ಕಿಂ, ಪಶ್ಚಿಮ ಬಂಗಾಳ ಮತ್ತು ಅರುಣಾಚಲ ಪ್ರದೇಶ ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವುಗಳು ಕೂಡ, ಈ ಮೂರು ಕೂಡ ಕನಿಷ್ಠ ಮೂರು ಅಂತ ಕೇಳಿದರೆ. ಸೊ ಈ ಮೂರು ರಾಜ್ಯಗಳು ಭಾರತದ ಗಡಿಯನ್ನು ಹಂಚಿಕೊಂಡಿರ್ತವೆ. ಅಂದರೆ ಭಾರತ ರಾಜ್ಯಗಳು ತನ್ನ ಗಡಿಯನ್ನು ಮೂರು ದೇಶಗಳೊಂದಿಗೆ ಹಂಚಿಕೊಂಡಿದ್ದೇವೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ವ್ಯವಸ್ಥೆಯಲ್ಲಿ ಉತ್ತಮ ಗುಣಮಟ್ಟದ ಕಲ್ಲಿದ್ದಲು ಕಂಡುಬರುತ್ತದೆ? ಸೊ ಉತ್ತಮ ಗುಣಮಟ್ಟದ ಕಲ್ಲಿದ್ದಲು ಯಾವ ವ್ಯವಸ್ಥೆಯಲ್ಲಿ ಕಂಡುಬರುತ್ತದೆ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಗೊಂಡವಾನ ವ್ಯವಸ್ಥೆ ಸರಿಯಾದ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಹಿಮನದಿ ಉತ್ತರಾಖಂಡದಲ್ಲಿದೆ? ಸೊ ಇಲ್ಲಿ ಕೇಳಿರುವ ಪ್ರಶ್ನೆ ಉತ್ತರಾಖಂಡದಲ್ಲಿರುವ ಹಿಮನದಿ ಯಾವುದಂತ ಕೇಳಿದರೆ, ಸೊ ಇಲ್ಲಿ ಕೆಲವೊಂದು ಆಪ್ಷನ್ಗಳು ಕೊಟ್ಟಿದ್ದಾರೆ, ಗಂಗೋತ್ರಿ, ಪಿಂಡಾರ, ಮಿಲಮ್ ಅಂತ ಕೊಟ್ಟಿದ್ದಾರೆ. ಸೊ ಇವುಗಳಲ್ಲಿ ಯಾವ ಹಿಮನದಿ ಉತ್ತರಾಖಂಡದಲ್ಲಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು, ಎರಡು ಮತ್ತು ಮೂರು ಇವೆಲ್ಲವೂ ಕೂಡ ಉತ್ತರಾಖಂಡದಲ್ಲಿರುವಂಥ ಹಿಮನದಿಗಳು ಆಗಿರುತ್ತವೆ. ಮುಂದಿನ ಪ್ರಶ್ನೆ, ರೋ ರೋಟಾಂಗ್ ಪಾಸ್ ರೋಟಾಂಗ್ ಪಾಸ್ ಈ ಕೆಳಗಿನ ಯಾವ ಸ್ಥಳಗಳನ್ನು ಸಂಪರ್ಕಿಸುತ್ತದೆ? ಸೊ ರೋಟಾಂಗ್ ಪಾಸ್ ಯಾವ ಸ್ಥಳಗಳನ್ನು ಸಂಪರ್ಕಿಸುತ್ತದೆ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತದೆ. ಲೌಹಾಲ್ ಜೊತೆಗೆ ಕೂಲು ಕುಣಿವೆ ಮತ್ತು ಸ್ಪಿತಿಯನ್ನು ಸಂಪರ್ಕಿಸುತ್ತದೆ. ಮುಂದಿನ ಪ್ರಶ್ನೆ, Batasia Loop Padmaja Naidu Himalayan zoological park ಯಾವುದಂದ್ರೆ Batasia Loop, Padmaja Naidu Himalaya zoological park, Peace Pagoda ಇವು ಕೆಳಗಿನ ಯಾವ ಗಿರಿಧಾಮಗಳ ಪ್ರಸಿದ್ಧ ಆಕರ್ಷಣೆಗಳಾಗಿವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಡಾರ್ಜಿಲಿಂಗ್ ಸರಿಯಾದ ಉತ್ತರ ಆಗಿರುತ್ತದೆ. ತಮಿಳುನಾಡಿನ ಕೆಳಗಿನ ಯಾವ ಗಿರಿಧಾಮಗಳ ಹೆಸರು ಅರಣ್ಯದ ಕೊಡುಗೆ ಎಂದರ್ಥ? ಸೊ ಇಲ್ಲಿ ಕೊಟ್ಟಿರುವ ಗಿರಿಧಾಮಗಳಲ್ಲಿ ಅರಣ್ಯ ಕೊಡುಗೆಗೆ ಎಂದು ಅರ್ಥ ಕೊಡುವಂಥ ತಮಿಳುನಾಡಿನ ಗಿರಿಧಾಮಗಳು ಯಾವುವಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೊಡೈಕೆನಾಲ್ ಸರಿಯಾದ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಭಾರತದ ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶವು ದೊಡ್ಡ ಗಾತ್ರವನ್ನು ಹೊಂದಿದೆ? ಸೊ ಯಾವ ಕೇಂದ್ರಾಡಳಿತ ಪ್ರದೇಶ ಅತ್ಯಂತ ದೊಡ್ಡದಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಂಡಮಾನ್ ಮತ್ತು ನಿಕೋಬಾರ್ ಸರಿಯಾದ ಉತ್ತರ ಆಗಿರುತ್ತದೆ. ಸೊ ಈ ಒಂದು ವಿಡಿಯೋದಲ್ಲಿ ನಮ್ಮ ಸಮ್ ಸಾಮಾನ್ಯ ಜ್ಞಾನ, ಜಿ ಕೆ ಹಾಗೂ ಪ್ರಚಲಿತ ಘಟನೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಪ್ರಶ್ನೆಗಳನ್ನ ಕೇಳುತ್ತಿರುತ್ತೇವೆ. ಅದೇ ರೀತಿ ನಮ್ಮ ಚಾನಲಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ P C, P S I, S D A, F D A, P D A ಹಾಗೂ ಗ್ರಾಮ ಲೆಕ್ಕಿಗ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಉಪಯುಕ್ತ ಮಾಹಿತಿ ಹಾಗೂ ಸಂಬಂಧಪಟ್ಟ ಪ್ರಶ್ನೋತ್ತರಗಳನ್ನು ನಮ್ಮ ಚಾನಲ್ ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಇನ್ನೂ ಯಾರೆಲ್ಲ ವಿಡಿಯೋಗಳನ್ನ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮುಂದಿನ ಪ್ರಶ್ನೆ, ಲಕ್ಷದ್ವೀಪ ಸಮೂಹವು ಒಟ್ಟು ಎಷ್ಟು ದ್ವೀಪಗಳನ್ನು ಹೊಂದಿದೆ? ಸೊ ಲಕ್ಷದ್ವೀಪ ಸಮೂಹವು ಎಷ್ಟು ದ್ವೀಪಗಳನ್ನು ಹೊಂದಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೂವತ್ತಾರು ದ್ವೀಪಗಳನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಭಾರತದ ಹವಳ ನಿಕ್ಷೇಪಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಕೆಳಗಿನವುಗಳಲ್ಲಿ ಭಾರತ ಹವಳ ನಿಕ್ಷೇಪಗಳು ಯಾವುವು ಅಂತ ಕೇಳಿದ್ದಾರೆ. ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳನ್ನು ನೋಡೋದಾದರೆ ಮಹಾತ್ಮ ಗಾಂಧಿ ಸಾಗರ ರಾಷ್ಟ್ರೀಯ ಉದ್ಯಾನವನ ಅಂತ ಕೊಟ್ಟಿದ್ದಾರೆ. ಎರಡನೇದಾಗಿ ರಾಣಿ ಝಾನ್ಸಿ ಸಾಗರ ರಾಷ್ಟ್ರೀಯ ಉದ್ಯಾನವನ, ಮೂರನೇದು ಕಚ್ ಸಮುದ್ರ ರಾಷ್ಟ್ರೀಯ ಉದ್ಯಾನವನ ಕೊಲ್ಲಿ ಅಂತ ಕೊಟ್ಟಿದ್ದಾರೆ, Kolli. So Gulf of Mannar ಜೀವಗೋಳ ಮೀಸಲು. ಸೊ ಇವು ನಾವು ಇವು ನಾಲ್ಕುಗಳಲ್ಲಿ ಭಾರತದ ಹವಳ ನಿಕ್ಷೇಪಗಳು ಎಲ್ಲಿ ಕಂಡು ಬರುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಆಪ್ಷನ್ ಡಿ ಒಂದು, ಎರಡು, ಮೂರು ಮತ್ತು ನಾಲ್ಕು ಕೂಡ ಇವು ನಾಲ್ಕರಲ್ಲೂ ಕೂಡ ನಾವು ಹವಳದ ನಿಕ್ಷೇಪಗಳನ್ನು ಕಾಣುತ್ತೇವೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಜಲಮಾರ್ಗವು ಭಾರತವನ್ನು ಶ್ರೀಲಂಕಾದಿಂದ ಪ್ರತ್ಯೇಕಿಸುತ್ತದೆ? ಸೊ ಶ್ರೀಲಂಕಾದಿಂದ ಪ್ರತ್ಯೇಕಿಸುವ ಒಂದು ಜಲಮಾರ್ಗ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಪಾಕ್ ಜಲಸಂಧಿ. ಸೊ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಕಂಡುಬರುವ ಒಂದು ಜಲಸಂಧಿ ಯಾವುದಂದ್ರೆ ಪಾಕ್ ಜಲಸಂಧಿ. ವಿದ್ಯಾರ್ಥಿಗಳು ಸುಮಾರು ಸಲ ಪಾಕ್ ಜಲಸಂಧಿ ಅಂತ ಬಂದಾಗ ಭಾರತ ಮತ್ತು ಪಾಕಿಸ್ತಾನ ಅಂತ ಹಾಕುವ ಸಾಧ್ಯತೆ ತುಂಬ ಇರುತ್ತೆ. ಆದಷ್ಟು ಇದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ತುಂಬ ಅಂದರೆ ತುಂಬ ಕನ್ಫ್ಯೂಸ್ ಆಗುವ ಒಂದು ಪ್ರಶ್ನೆ ಅಂದರೆ ಭಾರತ ಮತ್ತು ಪಾಕ್ ಜಲಸಂಧಿ, ಪಾಕ್ ಅಂದರೆ ಪಾಕಿಸ್ತಾನ ಅಂತ ಹಾಕ್ತೇವೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಭಾರತ ಮತ್ತು ಶ್ರೀಲಂಕಾ. ಸೊ ಭಾರತ ಮತ್ತು ಶ್ರೀಲಂಕಾ ನಡುವೆ ಬರುವ ಒಂದು ಜಲಸಂಧಿ ಯಾವುದಂದ್ರೆ ಪಾಕ್ ಜಲಸಂಧಿ ಅಂತ ಹೇಳ್ತೇವೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಭಾರತೀಯ ಮರುಭೂಮಿಯ ಪ್ರಮುಖ ನದಿಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಭಾರತೀಯ ಮರುಭೂಮಿಯ ಪ್ರಮುಖ ನದಿ ಯಾವುದಂತ ಪ್ರಶ್ನೆ ಕೇಳಿದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಲೂನಿ, ಆಪ್ಷನ್ ಡಿ ಲೂನಿ ಸರಿಯಾದ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ರೀತಿಯ ಒಳಚರಂಡಿ ಮಾದರಿಗಳಲ್ಲಿ ನದಿಯ ಉಪನದಿಯು ಅಪ್ಸ್ಟ್ರೀಮ್ಗೆ ಹರಿಯಲು ಉದ್ದೇಶಿಸಿದೆ? ಕೆಳಗಿನ ಯಾವ ರೀತಿಯ ಒಳಚರಂಡಿ ಮಾದರಿಗಳಲ್ಲಿ ನದಿಯ ಉಪನದಿಯು ಅಪ್ಸ್ಟ್ರೀಮ್ಗೆ ಹರಿಯಲು ಉದ್ದೇಶಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮುಳ್ಳುಗಂಟಿ ಸರಿಯಾದ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಗಂಗಾ ನದಿಯ ಗಂಗಾ ನದಿಯು ಭಾರತದ ಒಟ್ಟು ಪ್ರದೇಶದ ಎಷ್ಟು ಶೇಕಡವನ್ನು ಆಕ್ರಮಿಸಿಕೊಂಡಿದೆ ಅಂತ ಕೇಳಿದ್ದಾರೆ. ಸೊ ನಮ್ಮ ಗಂಗಾ ನದಿಯು ಭಾರತದಲ್ಲಿ ಎಷ್ಟು ಪ್ರದೇಶ ಅಂದರೆ ಎಷ್ಟು ಪ್ರದೇಶದಲ್ಲಿ ಹರಿಯುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತಾರು ಪಾಯಿಂಟ್ ಮೂರು ಪರ್ಸೆಂಟ್ ನಮ್ಮ ಭಾರತದಲ್ಲಿ ಹರಿಯುತ್ತದೆ ಅಥವಾ ನಮ್ಮ ಭಾರತದಲ್ಲಿ ಪ್ರದೇಶವನ್ನು ಆಕ್ರಮಿಸಿಕೊಂಡಿದೆ ಅಂತ ಹೇಳುತ್ತೇವೆ. ಮುಂದಿನ ಪ್ರಶ್ನೆ, ಗಂಗಾ ಜಲಾನಯನ ಪ್ರದೇಶದ ಮೇಲೆ ಮಳೆಯ ವಿತರಣಾ ಮಾದರಿಯು ಈ ಕೆಳಗಿನ ಯಾವ ದಿಕ್ಕನ್ನು ಅನುಸರಿಸಿ ಕಡಿಮೆಯಾಗುತ್ತದೆ? ಪ್ರಶ್ನೆ ಸರಿಯಾಗಿ ಓದ್ಕೊಳ್ಳಿ. ಗಂಗಾ ಜಲನಯ ಗಂಗಾ ಜಲಾನಯನ ಪ್ರದೇಶದ ಮೇಲೆ ಮಳೆಯ ವಿತರಣಾ ಮಾದರಿಯು ಈ ಕೆಳಗಿನ ಯಾವ ದಿಕ್ಕನ್ನು ಅನುಸರಿಸಿ ಕಡಿಮೆ ಮಾಡುತ್ತದೆ ಅಂತ ಪ್ರಶ್ನೆ ಕೇಳಿದರೆ, ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತದೆ, ಪೂರ್ವದಿಂದ ಪಶ್ಚಿಮಕ್ಕೆ ಮತ್ತು ದಕ್ಷಿಣದಿಂದ ಉತ್ತರಕ್ಕೆ ಈ ರೀತಿಯಾಗಿ ಕಡಿಮೆಯಾಗುತ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಪ್ರದೇಶಕ್ಕೆ ವಿವಿಧ ಅರ್ಧಗೋಳಗಳಲ್ಲಿ ಸೈಕ್ಲೋನಿಕ್ ತಿರುಗುವಿಕೆ ವಿಭಿನ್ನವಾಗಿದೆ? ಸೊ ಕೆಳಗಿನ ಯಾವ ಪ್ರದೇಶಕ್ಕೆ ವಿವಿಧ ಅರ್ಧಗೋಳಗಳಲ್ಲಿ ಸೈಕ್ಲೋನಿಕ್ ತಿರುಗುವಿಕೆ ವಿಭಿನ್ನವಾಗಿದೆ ಅಂತ ಪ್ರಶ್ನೆ ಕೇಳಿದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರುತ್ತದೆ, ಕೊರಿಯೋಲಿಸ್ ಪರಿಣಾಮ ಅಂತ ಹೇಳ್ತೇವೆ. ಮುಂದಿನ ಪ್ರಶ್ನೆ, ಕೊಪ್ಪೆನ್ನರ್ ಭಾರತೀಯ ಹವಾಮಾನದ ವರ್ಗೀಕರಣದ ಪ್ರಕಾರ ಉಷ್ಣವಲಯದ ಸವನ ಪ್ರಕಾರವು ಭಾರತದಲ್ಲಿ ಈ ಕೆಳಗಿನ ಯಾವ ಸ್ಥಳಗಳಲ್ಲಿ ಕಂಡುಬರುತ್ತದೆ? ಕೊಪ್ ಕೊಪ್ಪೆನ್ನರ್ ಭಾರತೀಯ ಹವಾಮಾನದ ವರ್ಗೀಕರಣದ ಪ್ರಕಾರ ಉಷ್ಣವಲಯದ ಸವನ ಪ್ರಕಾರವು ಉಷ್ಣವಲಯದ ಸವನ ಪ್ರಕಾರವು ಭಾರತದ ಯಾವ ಸ್ಥಳಗಳಲ್ಲಿ ಕಂಡುಬರುತ್ತೆ ಅಂತ ಪ್ರಶ್ನೆಯನ್ನು ಕೇಳಿದರೆ, ಸೊ ಇಲ್ಲಿ ಆಪ್ಷನ್ಗಳು ಕೊಟ್ಟಿದ್ದಾರೆ ಛತ್ತೀಸ್ಗಢ, ಜಾರ್ಖಂಡ್, ಮಹಾರಾಷ್ಟ್ರ, ಕರ್ನಾಟಕ ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಆಪ್ಷನ್ ಸಿ ಎರಡು, ಮೂರು ಮತ್ತು ನಾಲ್ಕು. ಸೊ ಛತ್ತೀಸ್ಗಢ ಬಿಟ್ಟು ಜಾರ್ಖಂಡ್, ಮಹಾರಾಷ್ಟ್ರ, ಕರ್ನಾಟಕದಲ್ಲಿ ಉಷ್ಣವಲಯದ ಸವನ ಪ್ರಕಾರ ಕಂಡು ಬರುತ್ತೆ ಅಂತ ಹೇಳ್ತೇವೆ. ಕೊನೆಯ ಪ್ರಶ್ನೆ, ಕೋರ್ ಅಥವಾ ನಿರ್ಣಾಯಕ ಹುಲಿ ಆವಾಸ ಸ್ಥಾನದ ವಿಸ್ತೀರ್ಣದಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಅತಿದೊಡ್ಡ ಹುಲಿ ಮೀಸಲು ಪ್ರದೇಶವಾಗಿದೆ? ಸೊ ಭಾರತದ ಅತಿದೊಡ್ಡ ಹುಲಿ ಮೀಸಲು ಯಾವುದರಲ್ಲಿ ಅಂದರೆ ನಿರ್ಣಾಯಕ ಹುಲಿ ಆವಾಸ ಸ್ಥಾನ ಅಥವಾ ಕೋರ್ ಹುಲಿ ಆವಾಸ ಸ್ಥಾನದಲ್ಲಿ ಅಂತ ಪ್ರಶ್ನೆ ಕೇಳಿದರೆ, ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ನಾಗಾರ್ಜುನ ಸಾಗರ. ಶ್ರೀಶೈಲಂ ಅಲ್ಲಿರುವಂಥ ಒಂದು ನಾಗಾರ್ಜುನ ಸಾಗರ ನಿರ್ಣಾಯಕ ಹುಲಿ ಆವಾಸ ಸ್ಥಾನದ ವಿಸ್ತೀರ್ಣದಲ್ಲಿ ಅತಿ ಹೆಚ್ಚು ಮೀಸಲು ಪ್ರದೇಶವನ್ನು ಹೊಂದಿದೆ ಅಂತ ಹೇಳ್ತೇವೆ. ಸೊ ನಮ್ಮ ಚಾನಲಲ್ಲಿ ನೀವು ಕರ್ನಾಟಕದ ಇತಿಹಾಸ, ಭಾರತ ಸಂವಿಧಾನ ಹಾಗೂ ಸಾಮಾನ್ಯ ಜ್ಞಾನ, ಪ್ರಚಲಿತ ಘಟನೆಗಳು ಎಲ್ಲ ರೀತಿಯ ಪ್ರಶ್ನೋತ್ತರಗಳ ಸರಣಿಯನ್ನು ನೋಡಬಹುದು. ಅದೇ ರೀತಿಯಾಗಿ ಉಪಯುಕ್ತ ಮಾಹಿತಿ, ರಾಜ್ಯದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಡ್ತಾ ಇರ್ತೇವೆ. ನಮ್ಮ ಚಾನಲನ್ನು ನೀವು Telegram ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡೋದು, ಹಾಗೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಾಟ್ಸಪ್ ಚಾನಲ್ ಲಿಂಕ್ ಕೂಡ ಇದೆ, ಅಲ್ಲಿ ಕೂಡ ನೀವು ಬಂದು ಜಾಯ್ನ್ ಆಗ್ಬೋದು. ಸೊ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಜಾಯ್ನ್ ಆಗಿದ್ದಿಲ್ಲ ಅಂದರೆ ಅಥವಾ ಸಬ್ಸ್ಕ್ರೈಬ್ ಮಾಡಿದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. Thank you.